ಎಲ್ಲ ಸ್ಪರ್ಧಾರ್ಥಿಗಳಿಗೆ ಕರುನಾಡ ಪಾಠಶಾಲೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಏನಪ್ಪ ಅಂದರೆ, ಕೆಲವರಿಗೆ ಎಕ್ಸಾಮ್ಸು ಪೋಸ್ಟ್ಪೋನ್ ಆಗಿದೆ ಅಂತ ಡೌಟ್ಸ್ ಇತ್ತು. ಸೊ ಅದಕ್ಕೆ ಕ್ಲಾರಿಫಿಕೇಷನ್ ಕೊಡೋಕ್ಕೆ ಈ ಒಂದು ವಿಡಿಯೋನ ಮಾಡ್ತೇವೆ. ಅದರ ಜೊತೆಗೆ ಸಾಕಷ್ಟು ಜನರಿಗೆ ಡೌಟ್ ಇದೆ, ಈ ಎಸ್ ಡಿ ಎಕ್ಸಾಮ್ ಡೇಟ್ ಯಾವಾಗ ಅಂತ ಡೌಟ್ ಇದೆ. ಕೆಲವರು ಎಚ್ ಕೆ ಎಲ್ ಹಾಕಿದ್ದೀರಾ, ಕೆಲವೊಬ್ಬರು ಈ ನಾನ್ ಎಚ್ ಕೆ ಎಲ್ ಹಾಕಿದ್ದೀರಾ. ಅವರಿಗೆಲ್ಲ ಸಿಕ್ಕಾಪಟ್ಟೆ ಕನ್ಫ್ಯೂಸಲ್ಲಿದೆ ಇದ್ದಾರಾ. ಮತ್ತು ಸಾಕಷ್ಟು ಜನ ಕಮೆಂಟ್ ಮಾಡ್ತಾಯಿದ್ದೀರಾ, ಸರ್ ಎಕ್ಸಾಮ್ ಯಾವಾಗ, ಎಸ್ ಡಿ ಎಕ್ಸಾಮ್ ಯಾವಾಗ, ಎಚ್ ಕೆ ಯಾವಾಗ, ನಾನ್ ಎಚ್ ಕೆ ಯಾವಾಗ. ನಾನು H K reason but non H K ಹಾಕಿದ್ದೀನಿ, ನನ್ನ ಎಕ್ಸಾಮ್ ಯಾವಾಗ, ಈ ಥರ ಎಲ್ಲ ಕೆಲವೊಂದಿಷ್ಟು ಡೌಟ್ಸ್ ಇದೆ. ಅದಕ್ಕೆಲ್ಲ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ಸೊ ಆ ಒಂದು ಕಾರಣಕ್ಕಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಸೊ ಮೊದಲನೇದಾಗಿ ಈ K A seven nought eight ಏನು ವೇರಿಯಸ್ ಪೋಸ್ಟ್ ಎಕ್ಸಾಮ್ಸ್ ಇದೆ, ಈ ಎಕ್ಸಾಮ್ ಡೇಟಲ್ಲಿ ಕೆಲವೊಂದಷ್ಟೇ ಪೋಸ್ಟ್ಪೋನ್ ಆಗಿತ್ತು, ಆಯಿತಾ. ಮೊದಲು ಕೆಲವೊಂದಿಷ್ಟು ಡೇಟ್ ಚೇಂಜ್ ಆಗಿತ್ತು. ಆ ಆ ಎಕ್ಸಾಮ್ಸು ನಿಮಗೆ ಜನವರಿ ಹದಿನೆಂಟು ಮತ್ತು ಹತ್ತೊಂಬತ್ತು ಸಾರಿ ಹದಿನೆಂಟು ಮತ್ತು ಹದಿನೇಳಕ್ಕೆ ಆಗಿದೆ, ಈಗಾಗಲೇ ಎಕ್ಸಾಮ್ ಮುಗಿದಿದೆ. ಬಟ್ ಇವಾಗ ಮತ್ತೆ ಒಂದು ಎಕ್ಸಾಮು ಪೋಸ್ಟ್ಪೋನ್ ಆಗಿದೆ. ಆ ಎಕ್ಸಾಮ್ ಯಾವುದಂತ ನೋಡ್ತಾ ಹೋಗೋದಾದರೆ ಇಲ್ಲಿದೆ ನೋಡಿ. ಫಸ್ಟು ನಾನು ಇದ್ರ ಬಗ್ಗೆ ಕ್ಲಾರಿಫಿಕೇಷನ್ ಕೊಟ್ಟು ಆಮೇಲೆ ಕೆಲವೊಂದಿಷ್ಟು ಎಸ್ ಡಿ ಎಕ್ಸಾಮ್ ಡೇಟ್ಗಳ ಬಗ್ಗೆ ಹೇಳ್ತೀನಿ, ಆಯಿತಾ. ಏನಪ್ಪ ಅಂದರೆ, ಈ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಹತ್ತೊಂಬತ್ತು ಹ ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಂದು ವೇಳಾಪಟ್ಟಿಯನ್ನು ಪ್ರಕಟಿಸಿತು. ಆ ವೇಳಾಪಟ್ಟಿಯಲ್ಲಿ ಈ ಕೆ ಎಸ್ ಡಿ ಎಲ್ ಸಂಸ್ಥೆಯ ಈ ಕೆ ಎಸ್ ಡಿ ಎಲ್ ಸಂಸ್ಥೆಯ ಆಪರೇಟರ್ ಸೆಮಿ ಮಿಲ್ಕ್ ಅಂತ ಇದೇನು ಪೋಸ್ಟ್ ಇತ್ತು, ಇದೊಂದು ಪೋಸ್ಟ್ ಮಾತ್ರ. ಯಾವುದಂದರೆ ಆಪರೇಟರ್ ಸೆಮಿ ಸಿ ಸ್ಕಿಲ್ಲು, ಅದು ಯಾವ department, K S D L. ಈ ಒಂದು ಡಿಪಾರ್ಟ್ಮೆಂಟಿನ ಒಂದೇ ಒಂದು ಪೋಸ್ಟ್ ಹುದ್ದೆ ಮಾತ್ರ. ಈ ಒಂದು ಡಿಪಾರ್ಟ್ಮೆಂಟ್ನ ಈ ಒಂದು ಹುದ್ದೆ ಯಾರ್ಯಾರು ಅರ್ಜಿ ಸಲ್ಲಿಸಿದ್ರೆ ಆ ಒಂದು ಎಕ್ಸಾಮ್ ಮಾತ್ರ ಪೋಸ್ಟ್ಪೋನ್ ಆಗಿದೆ. ಯಾವಾಗಿದೆ ಆ ಎಕ್ಸಾಮ್ ಅಂದರೆ ಫೆಬ್ರವರಿ ಇಪ್ಪತ್ತೊಂದಕ್ಕಿದೆ. ಫೆಬ್ರವರಿ ಇಪ್ಪತ್ತೊಂದು ಶನಿವಾರ ಎಕ್ಸಾಮ್ ಇದೆ. ಅದು ಸ್ಪೆಸಿಫಿಕ್ ಪೇಪರ್ ಇರುತ್ತೆ, ಆಯಿತಾ. ಯಾವುದೇ ರೀತಿ ಜಿ ಕೆ ಪೇಪರ್ ಅಲ್ಲ. ಈ ಎಸ್ ಡಿ ಎಫ್ ಡಿ ಹಾಕಿರೋರು ಇದ್ರ ಬಗ್ಗೆ ತಲೆನೇ ಕೆಡ್ಸ್ಕೊಳ್ಳೋಕೆ ಹೋಗಬೇಡಿ, ಆಯಿತಾ. ಸ್ಪೆಸಿಫಿಕ್ ಪೇಪರ್ ಇರುತ್ತೆ. ಆ ಪೇಪರು ಮಧ್ಯಾಹ್ನ ಮೂರು ಗಂಟೆಯಿಂದ ಐದು ಗಂಟೆವರೆಗೂ ಇರುತ್ತೆ, ಆಯಿತಾ. ಸೊ ಯಾರೆಲ್ಲ ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಿದ್ರೆ ಇದನ್ನು ಒಂದ್ಸಲ ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ, ಆಯಿತಾ. ನಿಮ್ಮ ಎಕ್ಸಾಮು ಪೋಸ್ಟ್ಪೋನ್ ಆಗಿ ಫೆಬ್ರವರಿ ಇಪ್ಪತ್ತೊಂದಕ್ಕೆ ಎಕ್ಸಾಮ್ ನಡೆಸ್ತಾ ಇದ್ದಾರೆ. ಸೊ ಓಕೆ, ಇವಾಗ ಬನ್ನಿ ಈ ಎಸ್ ಡಿ ಎಕ್ಸಾಮ್ನ ಒಂದು ಕೆಲವೊಂದಿಷ್ಟು ಡೌಟ್ಗಳ ಬಗ್ಗೆ ಮಾತಾಡೋಣ. ಮೊದಲನೇದಾಗಿ ಹೇಳ್ತೀನಿ ಕೇಳಿ ವಿದ್ಯಾರ್ಥಿಗಳೇ, ನೀವೇನಾದರೂ ಎಚ್ ಕೆ ವಿದ್ಯಾರ್ಥಿಗಳು ಆಗಿದ್ದರೆ, ಎಚ್ ಕೆ ವಿದ್ಯಾರ್ಥಿ ಆಗಿದ್ದು ಬರೀ ಎಚ್ ಕೆ ಎಲ್ ಅಷ್ಟೇ ಹಾಕಿದರೆ ನಿಮಗೆ ಫೆಬ್ರವರಿ ಇಪ್ಪತ್ತೆರಡಕ್ಕೆ ಎಕ್ಸಾಮ್ ಇರುತ್ತೆ, ಆಯಿತಾ. ಇದು ಬರೀ ಎಚ್ ಕೆಯಲ್ಲಿ ಅಪ್ಲಿಕೇಶನ್ ಹಾಕಿರೋರಿಗೆ, ಎಚ್ ಕೆ ರೀಸನ್ ವಿದ್ಯಾರ್ಥಿ ಎಚ್ ಕೆ ಎಲ್ ಮಾತ್ರ ಅಪ್ಲಿಕೇಶನ್ ಹಾಕಿದರೆ. ನೀವೇನಾದರೂ ನಾನ್ ಎಚ್ ಕೆ ವಿದ್ಯಾರ್ಥಿ ಆಗಿದ್ದರೆ ನಿಮ್ಮ ಎಕ್ಸಾಮು ಜನ್ವರಿ ಇಪ್ಪತ್ತೈದಕ್ಕೆ ಇರುತ್ತೆ.
ಇದು ನಾನು ಮಾತಾಡ್ತಾ ಇರೋದು ಬರೀ ಎಸ್ ಡಿ ಎಕ್ಸಾಮ್ಸ್ ಬಗ್ಗೆ, ಆಯಿತಾ? ಬೇರೆ ಬೇರೆ ಎಕ್ಸಾಮ್ಸ್ ಅಲ್ಲ. S D S D A means ಈ ದ್ವಿತೀಯ ದರ್ಜೆ ರಿಲೇಟೆಡ್ ಯಾವ್ದ್ಯಾವ್ದು ಬರುತ್ತೆ ಎಲ್ಲ, ಈ ಜೂನಿಯರ್ ಅಸಿಸ್ಟೆಂಟು, ಕಿರಿಯ ಸಹಾಯಕರು ಅಂತೆಲ್ಲ ಹೇಳ್ತೀವಲ್ಲ, ಆ ಲೆವೆಲ್ಲಲ್ಲಿ ಬರುತ್ತೆ. ಪಿ ಯು ಸಿ ಮಟ್ಟದಲ್ಲಿ ಬರುವಂಥ ಎಲ್ಲ ಹುದ್ದೆಗಳು ಎಸ್ ಡಿ ಎ ಎಕ್ಸಾಮ್ ಜೊತೆಗೆ ನಡೀತವೆ, ಆಯಿತಾ? ಬರೀ ಎಸ್ ಡಿ ಅಂದರೆ ಎಸ್ ಡಿ ಎಸ್ ಟಿ ಅಲ್ಲ, ಪಿ ಯು ಸಿ ಲೆವೆಲ್ನ ಎಲ್ಲ ಪರೀಕ್ಷೆಗಳು ಆ ಒಂದು ಜನವರಿ ಇಪ್ಪತ್ತೈದಕ್ಕೆ ನಡೀತಾ ಇದ್ದಾವೆ ನಾನ್ ಎಚ್ ಕೆ ಅವರಿಗೆ ಮಾತ್ರ. ಅದಾದಮೇಲೆ ಇನ್ನೊಂದು ಡೌಟ್ ಇದೆ, ಏನಪ್ಪ ಅಂದರೆ ನಾನು H K student H K student but ನಾನು ಎಚ್ ಕೆ ಮತ್ತು ನಾನ್ ಎಚ್ ಕೆ ಎರಡೂ ಅಪ್ಲಿಕೇಶನ್ ಹಾಕಿದ್ದೀನಿ, ನನ್ನ ಎಕ್ಸಾಮ್ ಯಾವಾಗ? ಸೊ ಇವ್ರ ಎಕ್ಸಾಮ್ ಯಾವಾಗಿರುತ್ತೆ ಅಂದರೆ ಇವರು ಜನವರಿ ಇಪ್ಪತ್ತೈದಕ್ಕೂ ಬರೀಬೇಕು, ಅದಾದಮೇಲೆ ಫೆಬ್ರವರಿ ಇಪ್ಪತ್ತೆರಡಕ್ಕೂ ಬರೀಬೇಕು, ಆಯಿತಾ? ಓಕೆ, ಸೊ ಒಂದು ನಿಮಿಷ ಪೂರ್ತಿ ಕ್ಲಿಯರಾಗಿ ಬರೆದು ಬಿಡ್ತೀನಿ. ಫೆಬ್ರವರಿ ಇಪ್ಪತ್ತೆರಡಕ್ಕೂ ಬರೀಬೇಕು ಮತ್ತು ಜನವರಿ ಇಪ್ಪತ್ತೈದಕ್ಕೆ. ಯಾರಂದರೆ ಈ ಎಚ್ ಕೆ ಮತ್ತು ನಾನ್ ಎಚ್ ಕೆ ಎರಡರಲ್ಲೂ ಯಾರು ಅಪ್ಲಿಕೇಶನ್ ಹಾಕಿದ್ದೀರಾ ಅವರು ಇವೆರಡು ಎಕ್ಸಾಮ್ನ ಬರಬೇಕಾಗಿರುತ್ತೆ. ಓಕೆ, ಸೊ I hope ನಿಮ್ಮ ಒಂದು S D exam doubt ಕಂಪ್ಲೀಟಾಗಿ ಕ್ಲಿಯರ್ ಆಗಿದೆ ಅಂತ ಅನ್ಕೋತೀನಿ. ಇದು ಮೀರಿ ಇನ್ನೂ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಖಂಡಿತ ಅದಕ್ಕೂ ಕೂಡ ಸಾಧ್ಯವಾದರೆ ರಿಪ್ಲೈ ಮಾಡೋದಕ್ಕೆ ಟ್ರೈ ಮಾಡ್ತೀವಿ. Okay, so I hope full clear ಆಗಿ ನಿಧಾನವಾಗಿ ಒಂದು ಇನ್ಫಾರ್ಮೇಷನ್ನ ಶೇರ್ ಮಾಡಿದ್ವಿ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಮತ್ತು ಈ ಕೆ ಎ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಯ ಒಂದು ಯಾವುದೇ ಒಂದು ಮಾಹಿತಿ ಇದ್ದರೂ ನಿಮಗೆ ವಿತಿನ್ನ ಒಂದು ಕೆಲವೊಂದು ಅಫಿಷಿಯಲ್ ಆಗಿ ಬಂದಂಥ ಒಂದು ಅಪ್ಡೇಟ್ಸ್ಗಳನ್ನ ವಿತಿನ್ ಫೈವ್ ಮಿನಿಟ್ಸ್ ಟೆನ್ ಮಿನಿಟ್ಸಲ್ಲಿ ಕೊಡ್ತಾ ಹೋಗ್ತೀವಿ. ಆ ಒಂದು ಕಾರಣಕ್ಕಾಗಿ ನಮ್ಮ ಚಾನಲ್ ಮೇಲೆ ಟ್ರಸ್ಟ್ ಇರಲಿ, ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ನ ಆಲ್ ಅಂತ ಇಟ್ಕೊಳ್ಳಿ.